ಜಾತಿ ಗಣತಿ ಬಗ್ಗೆ ಗೊಂದಲ ಉಂಟಾಗಿರೋ ವಿಚಾರವಾಗಿ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ಚರ್ಚೆ ನಡೆದಿದೆ. ಸಮೀಕ್ಷೆಯನ್ನ ಮುಂದೂಡಿಕೆ ಮಾಡುವ ಬಗ್ಗೆ ಸಮಾಲೋಚನೆ ಮಾಡಲಾಗಿದೆ ಎನ್ನಲಾಗಿದೆ. ಸಮೀಕ್ಷೆ ಮುಂದೂಡಿಕೆ ಮಾಡಿದ್ರೆ ಹೇಗೆ ಅನ್ನೋದ್ರ ಬಗ್ಗೆಯೂ ಚರ್ಚೆ ನಡೆದಿದೆ. ಹೆಚ್ಚುವರಿ ಜಾತಿಗಳು ಸೇರ್ಪಡೆಯಾಗಿವೆ. ಮುನ್ನೂರ ಮೂವತ್ತೊಂದು ಜಾತಿಗಳು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿವೆ. ಇದನ್ನು ಪರಿಗಣಿಸೋದು ಹೇಗೆ? ಇದನ್ನು ಮುಂದಿಟ್ಟುಕೊಂಡು ಸಮೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸಮೀಕ್ಷೆಯನ್ನೇ ಮುಂದೂಡಿಕೆ ಮಾಡಿ ಅಂತ ಸಚಿವರು ಆಗ್ರಹ ಮಾಡಿದ್ದಾರೆ. ಜಾತಿ ಗಣತಿ ಗೊಂದಲದ ಬಗ್ಗೆ ಸ್ವತಃ ಸಿದ್ದರಾಮಯ್ಯ ಅವರು ಕೂಡ ಬೇಸರ ಹೊರ ಹಾಕಿದ್ದು, ನನ್ನ ಮೇಲೆ ಜಾತಿವಾದಿ ಅನ್ನುವ ಪಟ್ಟ ಕಟ್ಟುತ್ತಿದ್ದಾರೆ. ಎಲ್ಲಾ ಜಾತಿಯಲ್ಲೂ ಬಡವರಿದ್ದಾರೆ, ಅದನ್ನು ಸರಿಪಡಿಸಲು ಸಮೀಕ್ಷೆ ಮಾಡ್ತಾ ಇರೋದು. ಆದ್ರೆ ಇದು ಕೇವಲ ಜಾತಿ ಸಮೀಕ್ಷೆ ಅಂತ ಬಿಂಬಿಸ್ತಿದ್ದಾರೆ ಅಂತ ಸಂಪುಟ ಸಭೆಯಲ್ಲಿ ಅಸಮಾಧಾನ ಹೊರ ಹಾಕಿದ್ದಾರೆ. ಇದಕ್ಕೆ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿ, ಜಾತಿ ಗಣತಿ ಕಾಲಂಗಳಲ್ಲಿ ಸಂಪೂರ್ಣವಾಗಿ ಗೊಂದಲ ಮಾಡಿದ್ದಾರೆ, ಇದರಿಂದ ದೊಡ್ಡ ಡ್ಯಾಮೇಜ್ ಆಗುತ್ತೆ, ಈ ಗೊಂದಲ ಪರಿಹರಿಸಿ ಅಂತ ಮನವಿ ಮಾಡಿದ್ದಾರೆ.
ಜಾತಿ ಜನಗಣತಿ ಸಮೀಕ್ಷೆ ಗೊಂದಲ ಹಿನ್ನೆಲೆಯಲ್ಲಿ ಇವತ್ತು ಸಂಜೆ ತುರ್ತು ಸಭೆ ನಡೆಸಲಿದ್ದಾರೆ ಸಚಿವರು. ವಿಧಾನಸೌಧದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಸಚಿವ ಮಹದೇವಪ್ಪ, ಮುನಿಯಪ್ಪ, ಭೈರತಿ ಸುರೇಶ್, ಎಂಬಿ ಪಾಟೀಲ್, ಈಶ್ವರ್ ಖಂಡ್ರೆ ಸೇರಿದಂತೆ ಹಲವು ಸಚಿವರು ಭಾಗಿಯಾಗಲಿದ್ದಾರೆ. ಸಮೀಕ್ಷೆಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಲಿರುವ ಸಚಿವರು ಸಭೆ ನಂತರದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ವರದಿ ನೀಡಲಿದ್ದಾರೆ ಎನ್ನಲಾಗಿದೆ.
ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಜಟಾಪಟಿ ತಾರಕಕ್ಕೇರಿದೆ. ವಿವಿಧ ಸ್ವಾಮೀಜಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಲಿಂಗಾಯತರ ಅಲ್ಪಸಂಖ್ಯಾತರ ಮಾನ್ಯತೆಗಾಗಿ ಹೋರಾಟ ವೇದಿಕೆ ಆಕ್ರೋಶ ಹೊರಹಾಕಿದ್ದು, ಜಾತಿ ಗಣತಿ ವಿಚಾರದಲ್ಲಿ ಸ್ವಾಮೀಜಿಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ವೀರಶೈವ ಹಾಗೂ ಲಿಂಗಾಯತ ಸಮಾಜದ ಜನತೆಯಲ್ಲಿ ಸ್ವಾಮೀಜಿಗಳು ಗೊಂದಲ ಸೃಷ್ಟಿಸಿದ್ದಾರೆ. ಜಾತಿ ಗಣತಿಯಲ್ಲಿ ಹಿಂದೂ ಅಂತ ಬರೆಸಿದ್ರೆ ಲಿಂಗಾಯತರು ಶೂದ್ರರಾಗ್ತಾರೆ. ಯಾವುದೇ ಕಾರಣಕ್ಕೂ ಹಿಂದೂ ಅಂತ ಬರೆಸಬಾರದು, ಜಾತಿ ಗಣತಿಯಲ್ಲಿ ಲಿಂಗಾಯತ ಅಂತಾನೆ ಬರೆಸಬೇಕು. ಆದ್ರೆ ಸ್ವಾಮೀಜಿಗಳು ಯಾರ ಒತ್ತಡಕ್ಕೆ ಈ ರೀತಿ ಗೊಂದಲ ಸೃಷ್ಟಿಸ್ತಿದ್ದಾರೋ ಗೊತ್ತಿಲ್ಲ ಅಂತ ಪರೋಕ್ಷವಾಗಿ ಜಯಮೃತ್ಯುಂಜಯ ಸ್ವಾಮೀಜಿ, ದಿಂಗಾಲೇಶ್ವರ ಸ್ವಾಮೀಜಿ, ವಚನಾನಂದ ಸ್ವಾಮೀಜಿ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ.
ಫಲ ಬಂದ್ರೆ ಅದನ್ನ ಲಿಂಗಾಯತ ಅಂತ ಬರ್ಸೋಣ ಅನ್ನೋ ಮಾತು. ಯಾಕಂದ್ರೆ
ಲಿಂಗಾಯತ ಎಲ್ಲ ಒಳಪಂಗಡದವರು ಇಪ್ಪತ್ತೆರಡನೇ ತಾರೀಕಿಗೆ ನಡೆಯತಕ್ಕಂಥ.
ವೈಷ್ಣವ, ಕ್ಷತ್ರಿಯ, ಶೂದ್ರ, ಅತಿಶೂದ್ರ. ನಾವು
ಮನೆಯಲ್ಲಿ ಒಂದು ಸಭೆ ಕರೆದು ಸರ್, ಪಂಚಮಸಾಲಿ ಸಮುದಾಯದವರನ್ನ ಕರೆದಾಗ ಅಲ್ಲೆಲ್ಲ ಸ್ಪಷ್ಟವಾಗಿ ನಮ್ಮನ್ನ ಇಂಡಿವಿಜುವಲ್ ಒಪಿನಿಯನ್ ಕೇಳಿದಾಗ ಎಲ್ಲರೂ
ಅಂತ ಬರ್ಸಿದ್ರೆ ಶೂದ್ರ
ಶೂದ್ರ ಆಗ್ತೇವೆ ನಾವು. ಈ ವಿಷಯ ವಚನ ಸ್ವಾಮಿಯವರಿಗೆ ಹೇಳಿದೆವು.
ಹೋರಾಟದ ನಂತರ.
ಆಳಂದ ಕ್ಷೇತ್ರದಲ್ಲಿ ಮತಗಳತನ ನಡೆದಿದೆ ಅಂತ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಗಂಭೀರ ಆರೋಪ ಮಾಡಿದ್ದಾರೆ. ದೆಹಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಳಂದ ಕ್ಷೇತ್ರದಲ್ಲಿ ಆರು ಸಾವಿರದ ನೂರ ಎಂಟು ಮತಗಳ ಕಳ್ಳತನ ಆಗಿದೆ. ಕಾಂಗ್ರೆಸ್ ಮತದಾರರನ್ನ ಗುರಿಯಾಗಿಸಿಕೊಂಡು ಸಾಫ್ಟ್ವೇರ್ ಬಳಸಿ ಸ್ವಯಂಚಾಲಿತವಾಗಿ ಡಿಲೀಟ್ ಆಗಿವೆ ಅಂತ ಆರೋಪಿಸಿದರು. ಇನ್ನು ಅಲ್ಪಸಂಖ್ಯಾತರು, ದಲಿತರು, ಒಬಿಸಿ ಮತ ಟಾರ್ಗೆಟ್ ಮಾಡಲಾಗಿದೆ. ಕಾಂಗ್ರೆಸ್ ಲೀಡ್ ಇರೋ ಕಡೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಬಿಜೆಪಿ ವಿರುದ್ಧ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ.
Aland is constituency in Karnataka, six thousand eighteen votes. Somebody tried to delete six thousand eighteen votes. We don't know the num- total number of votes that were deleted in Anand in the twenty-three election. They're much higher than six thousand eighteen, but somebody got caught deleting six thousand eighteen votes. And it was caught, like most crimes, by a coincidence. What happened was, the, blo- the booth level officer there noticed that her uncle's vote was deleted. And so she checked who deleted her uncle's vote, and she found that it was a neighbor. पड़ोसी ने अंकल का वोट डिलीट किया था। उसने जाके पड़ोसी से पूछा कि आपने मेरे अंकल का वोट क्यों डिलीट किया? पड़ोसी ने कहा मैं तो जानता ही नहीं, मैंने तो कुछ वोट डिलीट ही नहीं किया। Neither did the person deleting the vote know, nor did the person whose vote was deleted know. Some other force hijacked the process and deleted the vote.
Rahul Gandhi ಮತಗಳ್ಳತನದ ಆರೋಪವನ್ನ ಭಾರತೀಯ ಚುನಾವಣಾ ಆಯೋಗ ಅಲ್ಲಗಳೆದಿದೆ. ಈ ಕುರಿತು ಸಾಮಾಜಿಕ ಜಾಲತಾಣ ಎಕ್ಸ್ ಅಲ್ಲಿ ಪೋಸ್ಟ್ ಮಾಡಿರೋ ಆಯೋಗ, ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮಾಡಿರೋ ಆರೋಪಗಳು ತಪ್ಪಾಗಿವೆ, ಜೊತೆಗೆ ಅವರ ಆರೋಪಗಳು ಆಧಾರರಹಿತ ಅಂತ ಚುನಾವಣಾ ಆಯೋಗ ತಿರುಗೇಟು ಕೊಟ್ಟಿದೆ. ಆಳಂದ ಕ್ಷೇತ್ರದಲ್ಲಿ ಮತಕಳ್ಳತನ ಆರೋಪ ಸಂಬಂಧ ಮಾತನಾಡಿರೋ ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ಅನ್ಬುಕುಮಾರ್, ಚುನಾವಣಾ ಆಯೋಗದ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದು ಮತ್ತೆ ಯಾವುದೇ ಪ್ರತಿಕ್ರಿಯೆ ನೀಡಲ್ಲ ಅಂತ ಹೇಳಿದ್ದಾರೆ.
ರಾಹುಲ್ ಗಾಂಧಿ ಸಂಪೂರ್ಣವಾಗಿ ಮಾಹಿತಿ ಪಡೆದುಕೊಂಡು ಮಾತನಾಡಿದ್ದಾರೆ ಅಂತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಆಳಂದ ಒಂದೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಈ ರೀತಿ ಆಗಿದೆ. ನಮ್ಮ ಪ್ರಿಯಾಂಕ್ ಖರ್ಗೆ, ಬಿಆರ್ ಪಾಟೀಲ್ ಸೇರಿ ದೂರು ಕೊಟ್ಟಿದ್ರು. ಕೆಆರ್ ಪುರಂ ವಿಚಾರದಲ್ಲೂ ದೂರು ದಾಖಲಾಗಿತ್ತು. ಆಳಂದ ಕೇಸ್ ಸಿಒಡಿಯಲ್ಲಿ ತನಿಖೆ ಆಗ್ತಾ ಇದೆ. ಆಳಂದ ಕ್ಷೇತ್ರದಲ್ಲಿ ಡೇಟಾ ಕೇಳಿದ್ರು. ಅಲ್ಪಸಂಖ್ಯಾತರು ಹಿಂದುಳಿದವರ ಮತ ಪಟ್ಟಿ ಡಿಲೀಟ್ ಆಗಿದೆ. ಹೊರಗಡೆಯವರ ಮೊಬೈಲ್ ಸಂಖ್ಯೆಗಳಿದ್ವು. ಖರ್ಗೆ ಅವರು ಹಿಂದೆಯೇ ಅವರ ಜಿಲ್ಲೆಯ ಸಮಸ್ಯೆಯನ್ನು ಹೇಳಿದ್ರು. ಈಗ ರಾಹುಲ್ ಗಾಂಧಿ ಅವರು ಹೇಳಿದ್ದಾರಷ್ಟೇ ಅಂತ ಹೇಳಿದ್ರು. ಸಿಒಡಿ ಅವರು ಕೇಳಿದ ಡೇಟಾವನ್ನ ಆಯೋಗದವರು ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ರಾಜಕೀಯ ಪಕ್ಷದ ಮೇಲೆ ಡಿಪೆಂಡ್ ಆಗಬೇಡಿ, ಪ್ರತಿ ನಾಗರಿಕರ ಹಕ್ಕನ್ನ ರಕ್ಷಣೆ ಮಾಡಬೇಕು ಅಂತ ಚುನಾವಣಾ ಆಯೋಗಕ್ಕೆ ಹೇಳಿದೆ ಅಂತ ತಿಳಿಸಿದರು.
ಅವರು ಏನು ಮಾತಾಡಿದ್ದಾರೆ, ಅವರು ಸಂಪೂರ್ಣವಾಗಿ ನಮ್ಮ ಹತ್ರ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಇದು ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾದ ಒಂದೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ನಡ್ಕೊಂಡು ಬರ್ತಾ ಇದೆ. ಆಗ ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಆಳಂದ ಶಾಸಕರು, ಕೇಸು ರಿಜಿಸ್ಟರ್ ಆಯಿತು. ಅವತ್ತಿನ ಕಾಲದಲ್ಲಿ ಕೇಸು ರಿಜಿಸ್ಟರ್ ಆಯಿತು, ಇಲ್ಲೂ ರಿಜಿಸ್ಟರ್ ಆಯಿತು ಮತ್ತು ಕೆ ಆರ್ ಪುರಮಲ್ಲೂ ರಿಜಿಸ್ಟರ್ ಆಯಿತು. ಸಿ ಒ ಡಿಗೆ ನಮ್ಮ ಎಲೆಕ್ಷನ್ ಕಮಿಷನ್ ಅವರು ಡಾಟಾ ಕೊಡಬೇಕು, ಯಾವ ಫೋನ್ ನಂಬರು ಅಂತ. ಯಾವ ಫೋನ್ ನಂಬರ್ ಇಲ್ಲ ಅಂದರೆ ಹೆಂಗಾಗ್ತದೆ? ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಮತಗಳ್ಳತನ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಲ್ಲಿ ಮಾತಾಡಿದ ಸಚಿವ ಸಂತೋಷ್ ಲಾಡ್, ಆಳಂದದಲ್ಲಿ ಮತಗಳ್ಳತನ ಆಗಿ ಐದಾರು ವರ್ಷ ಆಗಿದೆ. ಮೇಲ್ನೋಟದಲ್ಲಿ ಎಲ್ಲಾ ಕಡೆ ಚುನಾವಣೆಗಳಲ್ಲಿ ಮತಗಳ್ಳತನ ಆಗಿದೆ. ಬಿಹಾರದಲ್ಲಿ ಮೂರು ಲಕ್ಷ ಮನೆಗಳಿಗೆ ಝೀರೋ ನಂಬರ್ ಕೊಟ್ಟಿದ್ದಾರೆ. ಮೋದಿ ಅವರು ಯಾಕೆ ಚುನಾವಣೆಯಲ್ಲಿ ಗೆಲ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಹಾಗೆ ಆಗಿದೆ. ಒಬ್ಬರ ಜನಪ್ರಿಯತೆಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ಕಿಡಿಕಾರಿದ್ರು.
ಕಳೆದ ಇದೆಲ್ಲ ನೋಡ್ತಾ ಇದ್ದರೆ ಆಳಂದಲ್ಲಿ ಆಗಿರ್ತಕ್ಕಂಥದ್ದು ಐದಾರು ವರ್ಷ ಆಯಿತು ಆಲ್ರೆಡಿ ಇದು ಕೇಸ್ ಆಗಿ, if I'm not wrong, correct ಅಲ್ವಾ? ಅವಾಗ ಎಸ್ ಐ ಟಿ ಅವರು ಅದ್ರ ಬಗ್ಗೆ ಈ ಎಲೆಕ್ಷನ್ ಕಮಿಷನರಿಗೆ ಭಾಳಷ್ಟು ಪತ್ರಗಳನ್ನ ಬರೆದಿದ್ದಾರೆ, ಕೇಳಿದ್ದಾರೆ ಇದು ಯಾವ ರೀತಿ ಡಿಲೀಟ್ ಆಗಿದೆ, ಹೆಂಗೆ ಡಿಲೀಟ್ ಆಯಿತು, ಏನು ಬೇಸಸ್ ಅಂದರೆ ಅವ್ರು ಇಲ್ಲಿವರೆಗೆ ಉತ್ತರ ಕೊಡ್ತಾ ಇಲ್ಲ. ಸೊ ಮೇಲ್ನೋಟದಲ್ಲಿ it's a fraud way of winning elections. ಯಾಕೆ ಗೆಲ್ತಾ ಇದ್ರು ಮೋದಿ ಸಾಹೇಬ್ರ ಎಲೆಕ್ಷನ್ಸ್ ಅಂದರೆ ಇದೇ ರೀತಿಯ ಯಾವುದೋ ಒಂದು ತಂತ್ರಗಳನ್ನ ಉಪಯೋಗಿಸಿ ಜನಕ್ಕೆ, ಸಾರ್ವಜನಿಕ ಜನಕ್ಕೆ ಮೋಸ ಮಾಡಿ ಈ ಟ್ಯಾಂಪರಿಂಗ್ ಮುಖಾಂತರ ಗೆಲ್ತಕ್ಕಂಥದ್ದು ಇವತ್ತು ಮೇಲ್ನೋಟಕ್ಕೆ ಬಯಲು ಬರ್ತಾ ಇದೆ. So I feel the all the elections which they won or which are trying to win is all based on a fraud base ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಾನು.
ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಎಂಬ ರಾಹುಲ್ ಆರೋಪ ಕುರಿತು ಕಾಂಗ್ರೆಸ್ ಸಚಿವ ರಾಮಲಿಂಗಾರೆಡ್ಡಿ ಮಾತನಾಡಿದರು. ಬೆಂಗಳೂರಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ವಿಪಕ್ಷಗಳಿಗೆ ಸೇರಿದ ಮತ ಕದೀತಾ ಇದ್ದಾರೆ. ಮಹದೇವಪುರ ಇರಬಹುದು, ಆಳಂದ ಇರಬಹುದು, ಮತ ಕದ್ದು ಬಿಜೆಪಿ ಮೂರನೇ ಬಾರಿ ಅಧಿಕಾರಕ್ಕೆ ಬಂದಿದೆ. ಚುನಾವಣೆ ಆಯೋಗ ಬಿಜೆಪಿಯ ಕೈಗೊಂಬೆ ಆಗಿದೆ ಅಂತ ಸಚಿವ ರಾಮಲಿಂಗಾರೆಡ್ಡಿ ಬಿಜೆಪಿ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ.
ಮಹಾರಾಷ್ಟ್ರ ಚುನಾವಣೆ ಯಾವ ರೀತಿ ಗೆದ್ದರು ಅಂತ ಇಡೀ ದೇಶಕ್ಕೂ ಗೊತ್ತು, ಪ್ರಪಂಚಕ್ಕೂ ಗೊತ್ತು. ಮೋಸದಿಂದ ಗೆದ್ದಿರ್ತಕ್ಕಂಥದ್ದು. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇವ್ರು ಗೆದ್ದಿದ್ದು, ಬಿ ಜೆ ಪಿ ಅಲಿಯನ್ಸ್ ಗೆದ್ದಿದ್ದು ಬರೀ ಹದಿನೆಂಟು ಸ್ಥಾನ ಪಾರ್ಲಿಮೆಂಟಲ್ಲಿ. ನಾಲ್ಕು ತಿಂಗಳಿಗೆ ಅಸೆಂಬ್ಲಿ ಎಲೆಕ್ಷನ್ ಆಗುತ್ತೆ. ಮೂವತ್ತು ಸ್ಥಾನ ಗೆದ್ದವರಿಗೆ ಅಸೆಂಬ್ಲಿನಲ್ಲಿ ಎಪ್ಪತ್ತೆಂಬತ್ತು ಸ್ಥಾನನೂ ಬರಲಿಲ್ಲ. ಹದಿನೆಂಟು ಸ್ಥಾನ ಗೆದ್ದವರಿಗೆ ಇನ್ನೂರಕ್ಕಿಂತಲೂ ಜಾಸ್ತಿ ಬಂತು. ಪಾರ್ಲಿಮೆಂಟಲ್ಲಿ ಎರಡು ಲಕ್ಷ ಮತಗಳಿಂದ ಗೆಲ್ತಾರೆ ನಾಂದೇಡ್ ಬೈ ಎಲೆಕ್ಷನ್ ಕಾಂಗ್ರೆಸ್ ಅಭ್ಯರ್ಥಿ. ಅದೇ ದಿನ ಚುನಾವಣೆ, ಅದೇ ಮತದಾರ, ಏಳಕ್ಕೇಳು ಬಿ ಜೆ ಪಿ ಮತ್ತು ಅವರ ಅಲಿಯನ್ಸು ಗೆಲ್ತಾರೆ. ಇದರಿಂದ ನೀವೇ ಅರ್ಥ ಮಾಡ್ಕೊಳ್ಳಿ ಏನಾಗ್ತಾ ಇದೆ ದೇಶದಲ್ಲಿ ಅಂತ. ಆಳಂದಲ್ಲೂ ಆಗಿದೆ, ಅದೇ ರೀತಿ ಗಾಂಧಿನಗರದಲ್ಲೂ ಆಗಿದೆ, ಬೇಕಾದಷ್ಟು ಕಡೆ ಮಾಡಿದ್ದಾರೆ.
ಇನ್ನು ರಾಹುಲ್ ಗಾಂಧಿ ಸಾಕ್ಷಿ ಸಮೇತ ಮತಗಳ್ಳತನ ಆರೋಪ ಮಾಡಿದ್ರೂ ಬಿಜೆಪಿ ಯಾಕೆ ಉತ್ತರ ನೀಡ್ತಾ ಇಲ್ಲ ಅಂತ ಸಚಿವ ಶಿವರಾಜ್ ತಂಗಡಗಿ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ರಾಜ್ಯದ ಬೇರೆ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅಂತ ರಾಹುಲ್ ಸಾಕ್ಷಿ ಸಮೇತ ಹೇಳಿದ್ದಾರೆ. ಮೋದಿ, ಅಮಿತ್ ಶಾ ಯಾಕೆ ಸುಮ್ಮನಿದ್ದಾರೆ? ಕೇವಲ ಚುನಾವಣೆ ಆಯೋಗ ಮಾತ್ರ ಮಾತಾಡ್ತಾ ಇದೆ. ಬಿಜೆಪಿ ಕಳ್ಳ ಓಟುಗಳಿಂದ ಗೆದ್ದಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಇದಕ್ಕೆ ಬಿ ಜೆ ಪಿಯವರು ಉತ್ತರವನ್ನು ಕೊಡಬೇಕು. ಕಳುವಾಗಿದೆ ಅಂತ ಇವರು ಮೌನವಾಗಿರೋದು ನೋಡಿದರೆ ಕಳ್ಳತನ ಆಗಿದೆ, ಕಳ್ಳತನ ಮಾಡಿದಾರಂತೆ ಪ್ರೂವ್ ಆಗುತ್ತೆ. ಯಾಕಂದರೆ ಇದ್ರ ಇಲ್ಲಿವರೆಗಾದರೂ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿಲ್ಲ ಮತ್ತು ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿಲ್ಲ. ಚುನಾವಣಾ ಆಯೋಗದವ್ರು ಮಾತ್ರ ಮಾತಾಡ್ತಾ ಇದ್ದಾರೆ. ಇವ್ರು ಯಾಕೆ ಹೇಳಿಕೆ ಕೊಡ್ತಿಲ್ಲ? ಕಾ ಇವತ್ತು ದೇಶವನ್ನು ಮುನ್ನಡೆಸ್ತಾ ಇರುವಂಥವ್ರು ಅಂದರೆ ನನಗೇನು ಅನಿಸುತ್ತೆ, ಇವರು ಮತ ಕಳ್ಳತನ ಮಾಡಿದರೆ ಪ್ರೂವ್ ಆಗ್ತಾ ಇದೆ.
ಕರ್ನಾಟಕದಲ್ಲಿ ಮತಗಳ್ಳತನ ಆರೋಪ ವಿಚಾರ ಸಂಬಂಧ ಶಾಸಕರು ಹಾಗೂ ಜನರೆಲ್ಲ ಹುಷಾರಾಗಿರಬೇಕು ಅಂತ ಕಾಂಗ್ರೆಸ್ ನಾಯಕ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಬೆಂಗಳೂರಲ್ಲಿ ಮಾತಾಡಿದ ಅವರು, ಇದರಲ್ಲಿ ನಮ್ಮ ಜವಾಬ್ದಾರಿ ಕೂಡ ಇದೆ. ಸರಿಯಾಗಿ ನಾವು ಫಾಲೋ ಅಪ್ ಮಾಡಿದ್ರೆ ಇಂತಹ ಗೊಂದಲ ಬರೋದಿಲ್ಲ. ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಮತ ಡಿಲೀಟ್ ಆದಾಗ ನಾವು ಪರಿಶೀಲನೆ ಮಾಡಬೇಕು ಅಂತ ಸತೀಶ್ ಹೇಳಿದ್ರು.
ಅದನ್ನ ನಾವು ಕೇರ್ಫುಲ್ಲಾಗಿ ನೋಡ್ಬೇಕು. ನಾವು ಬಿ ಎಲ್ ಎಗಳು ಇರ್ತೀವಿ, ಶಾಸಕರು ಇರ್ತೀವಿ, ಪಕ್ಷ ಇರ್ತೈತೆ, ಅದಕ್ಕೆ ಒಂದು ಸೆಲ್ ಇದೆ, ನಾವು ಅಬ್ಸರ್ವೇಷನ್ ಮಾಡಬೇಕು. ನಮ್ಮ ಡ್ಯೂಟಿ ಕೂಡ ಇದೆ. ಒಂದು ಹೇಳಕ್ಕೆ ಆ ಥರ ಇಪ್ಪತ್ತು ಸಾವಿರ ಹತ್ತು ಸಾವಿರ ಜಾಸ್ತಿ ಆದರೆ, ಇಪ್ಪತ್ತು ಸಾವಿರ ಡಿಲೀಟ್ ಆದರೆ ಅದು ನಾವು ನೋಡಬೇಕು ಖುದ್ದಾಗಿ. ಸೊ ಸುಮ್ಮನೆ ಗೊಂದಲ ಮಾಡೋ ಬದಲು ನಾವು ಅದನ್ನ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ರೆ ಇದು ಗೊಂದಲ ಬರೋಲ್ಲ.
ಆಳಂದದಲ್ಲೂ ಚುನಾವಣಾ ಅಕ್ರಮ ಆಗಿರೋ ವಿಚಾರದ ಬಗ್ಗೆ ಪ್ರಿಯಾಂಕ್ ಖರ್ಗೆ ಮಾತನಾಡಿ, ಮಹದೇವಪುರ ಆಳಂದದ ವಿಚಾರವನ್ನ ಮುಂದಿಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಳು ಸಾವಿರ ಓಟ್ ಕಡಿತ ಮಾಡ್ತಿದ್ದಾರೆ ಅಂತ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದೆವು. ಜಿಲ್ಲಾಡಳಿತ ಇದನ್ನ ತನಿಖೆ ಮಾಡದೆ ಕಡತ ಮಾಡಿದ್ದು ಹೌದು ಅಂತ ಬಂದಿದೆ. ಬೇರೆ ವ್ಯಕ್ತಿ ಅರ್ಜಿ ಹಾಕಿ ಓಟ್ ತೆಗೆಸಿದ್ದಾರೆ ಅಂತ ಗೊತ್ತಾಗಿದೆ. ಆರು ಸಾವಿರದ ಹದಿನೆಂಟರ ಪೈಕಿ ಇಪ್ಪತ್ತೆರಡು ಅರ್ಜಿ ಮಾತ್ರ ನೇರವಾಗಿ ಅರ್ಜಿ ಕೊಟ್ಟಿದ್ದಾರೆ. ಉಳಿದವರಿಗೆ ಯಾರು ಅರ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಒಂದೊಂದು ಫೋನ್ನಿಂದ ಹಲವು ಅರ್ಜಿ ಹಾಕಿ ತೆಗೆಸಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನ ಕೇಳಿದ್ರೂ ಸಂಪೂರ್ಣ ಮಾಹಿತಿ ಕೊಟ್ಟಿಲ್ಲ. ಎರಡು ವರ್ಷದಿಂದ ರಾಜ್ಯ ತನಿಖಾ ಸಂಸ್ಥೆಗಳು ಹದಿನೆಂಟು ಬಾರಿ ಪತ್ರ ಬರೆದಿದ್ದಾವೆ. ಆದರೆ ಇನ್ನೂ ದಾಖಲೆ ಮತ್ತು ಮಾಹಿತಿಯನ್ನು ಕೊಟ್ಟಿಲ್ಲ. ಚುನಾವಣಾ ಆಯೋಗ ಬಿಜೆಪಿಯ ಕೈಗೊಂಬೆಯಾಗಿದೆ ಅಂತ ದೂರಿದ್ರು.
ಕೊಟ್ಟಿದ್ದೀವಿ. ಕಂಪ್ಲೇಂಟ್ ಆಧಾರದ ಮೇಲೆ ಎಫ್ ಐ ಆರ್ ಆಗಿದೆ, ಎಫ್ I R ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ ಆಗಿದೆ. ಇವಾಗ ಇನ್ವೆಸ್ಟಿಗೇಷನ್ ಎಲ್ಲಿ ನಿಂತಿದೆ? ಮಾಹಿತಿ ಕೊರತೆಯಿಂದ. ಮಾಹಿತಿ ಕೊಡಬೇಕಾಗಿರೋರು ಯಾರು? Election commission of India. ಅವ್ರ ಜವಾಬ್ದಾರಿನೂ ಕೂಡ ನಮ್ಮ ನಾವೇ ಮಾಡಬೇಕು ಅಂದ್ರೆ ಏನಾದರೂ ಲಾಜಿಕ್ ಇದೆಯಾ ಇವ್ರ ಎಕ್ಸ್ಪ್ಲನೇಷನ್ನಲ್ಲಿ? See, what is the ರೂ what is the duty of the of any institution? ಅವ್ರ ಮೇಲೆ ಆರೋಪ ಬಂದಾಗ ಆ ಆರೋಪವನ್ನು ತಳ್ಳು ಹಾಕೋದಲ್ಲ, ಸಾಕ್ಷಿ ಸಮೇತ ತಳ್ಳು ಹಾಕಬೇಕು. ಅದು ಇದು ಬಿಟ್ಟು ನೀವು ಉಲ್ಟಾ ನಮಗೆ ಅಫಿಡವಿಟ್ ಹಾಕಿ ಯಾರಿಗ್ರಿ ಎದುರಿಸ್ತಾ ಇದ್ದೀರಾ ಇವರು? We are elected representative. ನಿಮ್ಮ ಥರ ಸುಮ್ಮನೆ ಎಲ್ಲೋ ಸೆಲೆಕ್ಟ್ ಆಗಿ ಬಂದಿಲ್ಲ ನಾವು. ಕಂಪ್ಲೇಂಟ್.
ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ, ರಾಹುಲ್ ಗಾಂಧಿ ಗಂಭೀರ ಆರೋಪ ಮಾಡಿದ್ದಾರೆ. ಚುನಾವಣಾ ಆಯೋಗದ ಮೇಲೆ ಅಪನಂಬಿಕೆ ಬರುವಂತಾಗಿದೆ. ಚುನಾವಣಾ ಆಯೋಗದ ಆಯುಕ್ತರು ಕೇಂದ್ರ ಸರ್ಕಾರದ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಎಂದಿದ್ದಾರೆ.
ನಮಗೆ ಈ ಈ ಸಂಸ್ಥೆ ಮೇಲೇ ಅಪನಂಬಿಕೆ ಬರುವಂತ ರೀತಿಯಲ್ಲಿ ಇವತ್ತು ವಾತಾವರಣ ಸೃಷ್ಟಿಯಾಗಿದೆ. ಚುನಾವಣಾ ಆಯೋಗ ಆಯೋಗದ ಆಯು ಆಯುಕ್ತರು ಇದುವರೆಗೂ ಇಂಥ ಆಯುಕ್ತರು ನಾವು ನಾವು ನೋಡಿರಲಿಲ್ಲ. ಇಷ್ಟೊಂದು ಕಾಂಪ್ರಮೈಸ್ ಆಗ್ಬಿಟ್ಟಿದ್ದಾರೆ ರಾಜ್ಯ ಕೇಂದ್ರ ಸರ್ಕಾರದ ಜೊತೆ. ಅವರು ಒಂದು ನಿಷ್ಪಕ್ಷಪಾತವಾದಂಥ ಒಂದು ನಿರ್ವಹಣೆ ಚುನಾವಣೆ ಆಯೋಗದ ಆಯುಕ್ತ ಮಾಡದೇ ಇರತಕ್ಕಂಥದ್ದು ಇವತ್ತು ನಮಗೆ ಈ ದೇಶದ ದುರ್ದೈವ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು.
ಛಲವಾದಿ ನಾರಾಯಣಸ್ವಾಮಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾರೆ. ಇಂದಿರಾ ಗಾಂಧಿ ಹಠಾವು ಜಾರಿಯಾಗಿದ್ದು ಮತ ಕಳ್ಳತನಕ್ಕೆ ಕಳ್ಳ ಮತ್ತೊಬ್ಬನನ್ನ ಕಳ್ಳ ಅನ್ನೋದಕ್ಕೆ ಶುರು ಮಾಡಿದ್ದಾರೆ ರಾಹುಲ್ ಗಾಂಧಿ. ಬ್ಯಾಲೆಟ್ ಪೇಪರ್ ಬೇಕು ಅಂತಾರಲ್ಲ, ಬ್ಯಾಲೆಟ್ ಪೇಪರ್ ಭೂತವನ್ನು ಕಳ್ಳತನ ಮಾಡಿದ್ದ ಕೇಸ್ಗಳು ಇನ್ನೂ ಕೋರ್ಟ್ನಲ್ಲಿವೆ. ಬ್ಯಾಲೆಟ್ ಪೇಪರ್ ಮೇಲೆ ಇಂಕ್ ಹಾಕಿದ ಉದಾಹರಣೆಗಳೂ ಕೂಡ ಇವೆ. ಈಗ ನಡೀತಾ ಇರುವ ಮತದಾನ ಟ್ರಾನ್ಸ್ಪರೆಂಟ್ ಆಗಿದೆ, ಯಾರೂ ಏನು ಮೋಸ ಮಾಡೋದಿಕ್ಕಾಗಲ್ಲ. ಇಂತಹ ಸಂದರ್ಭದಲ್ಲಿ ವೋಟ್ ಚೋರಿ ಅನ್ನುವರು ಇವರೇ ಚೋರಿಗಳು. ಈ ರೀತಿ ಆರೋಪ ಮಾಡಿದ್ರೆ ನಮ್ಮ ಕುಟುಂಬಸ್ಥರು ಮಾಡಿದ ಚೋರನ್ನ ಮರೆತು ಬಿಡ್ತಾರೆ ಅಂದ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಈ ದೇಶದಲ್ಲೇ ಒಂದು ದೊಡ್ಡ ಆಂದೋಲನ ಆಯಿತು. ಜಯಪ್ರಕಾಶ್ ನಾರಾಯಣ್ರವರು ಅದರ ನೇತೃತ್ವ ವಹಿಸಿದ್ರು. ರಾಹುಲ್ ಗಾಂಧಿ ಅವರಿಗೆ ಕೇಳಿ ಯಾವ ಕಾರಣಕ್ಕೆ ಅವರು ನೇತೃತ್ವ ವಹಿಸಿದ್ರು ಆ ಹೋರಾಟಕ್ಕೆ ಅಂತ ಗೊತ್ತಿದೆಯಾ ಅಂತ ಕೇಳಿ ಅವ್ರಿಗೆ. ಆವತ್ತು ಅವರು ಹೋರಾಟ ಮಾಡಿದ್ದು ಇದೇ ರೀತಿ ಚುನಾವಣೆಯಲ್ಲಿ ಮತಚೋರಿ ಆಗ್ತಾ ಇದೆ ದೇಶದಲ್ಲಿ, ಅದಕ್ಕೆ ಇಂದಿರಾ ಗಾಂಧಿ ಹಟಾವೋ ಕಾರ್ಯಕ್ರಮ ಆವತ್ತು ಪ್ರಾರಂಭ ಆಗಿತ್ತು. ಇದೇ ವೋಟ್ ಚೋರಿಗೆ ಕಳ್ಳ ಮತ್ತೊಬ್ಬನನ್ನ ಕಳ್ಳ ಅನ್ಲಿಕ್ಕೆ ಶುರು ಮಾಡಿದಾನೆ ಹೊರತು ಕಳ್ಳತನ ಇಲ್ಲಿ ನಡೆದೇ ಇಲ್ಲ ಅಂತಂದ್ರೂ ಕೂಡ ಕಳ್ಳ ತಪ್ಪಿಸ್ಕೊಳ್ಳಿಕ್ಕೆ ಬೇರೆಯವ್ರನ್ನ ಕಳ್ಳ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ರಾಜೀವ್ ಗಾ ರಾಹುಲ್ ಗಾಂಧಿ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ. ಸಾವಿರದ
ರಾಹುಲ್ ಗಾಂಧಿ ಅವರು ತುಂಬಾ ಹತಾಶರಾದ ಮೇಲೆ ಹೊಸ ನಾಟಕ ಶುರು ಮಾಡಿದ್ರು, ದೇಶವ್ಯಾಪಿ ರ್ಯಾಲಿ ಮಾಡಿ ತೊಂಬತ್ತೊಂಬತ್ತು ಸೀಟ್ ಗಳಿಸಿದ್ರು ಅಂತ ಎಸ್ ಆರ್ ವಿಶ್ವನಾಥ್ ಆರೋಪ ಮಾಡಿದ್ದಾರೆ. ಬೇರೆ ಏನು ಆರೋಪ ಮಾಡೋದಕ್ಕೆ ಇಲ್ಲದೆ ಇದ್ದಾಗ ಈ ರೀತಿ ಮಾತಾಡ್ತಿದ್ದಾರೆ. ಆಳಂದ ಶಾಸಕರು ಈ ಹಿಂದೆ ಬಿಜೆಪಿಯಲ್ಲಿದ್ದವರು ಈಗ ರಾಹುಲ್ ಗಾಂಧಿ ಅವರ ಬಳಿ ಹೋಗಿ ನನ್ನ ಕ್ಷೇತ್ರದಲ್ಲಿಯೂ ಮತಕಳ್ಳತನ ಆಗಿದೆ ಅಂತ ಹೇಳಿದ್ದಾರೆ. ಬಿಜೆಪಿಯಲ್ಲಿದ್ದಾಗ ಯಾಕೆ ಆರೋಪ ಮಾಡಲಿಲ್ಲ? ನಾವು ಅಧಿಕಾರಕ್ಕೆ ಬಂದ ಕೆಲವೇ ಕೆಲವು ವರ್ಷಗಳಾಗಿದೆ, ನೀವು ಅರವತ್ತು ವರ್ಷದಿಂದ ಏನೇನ್ ಮಾಡಿದ್ದೀರಾ ಅಂತ ನಮ್ಗೆ ಗೊತ್ತಿದೆ. ಈ ಹಿಂದೆ ಮತಪೆಟ್ಟಿಗೆಗಳನ್ನೇ ಹೊತ್ಕೊಂಡು ಹೋಗ್ತಾ ಇದ್ರಿ, ಈಗ ಈ ರೀತಿ ಬಾಲಿಶವಾಗಿ ಮಾತಾಡ್ತಿದ್ದೀರಿ ಅಂತ ಹೇಳಿದ್ದಾರೆ.
ಹತಾಶರಾಗಿ ಅನೇಕ ಚುನಾವಣೆಗಳನ್ನು ರಾಜ್ಯದಲ್ಲಿ ಸೋತಾದ ಮೇಲೆ ಹೊಸ ಒಂದು ನಾಟಕವನ್ನು ಪ್ರಾರಂಭ ಮಾಡಿದ್ರು. ಒಂಥರ ಬಾಲಿಶವಾದಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಈ ಥರದ ಒಂದು ಮತಗಳ್ಳತನ. ಭಾರತೀಯ ಜನತಾ ಪಾರ್ಟಿ ನಾವು ಅಧಿಕಾರಕ್ಕೆ ಬಂದು ಕೆಲವೇ ವರ್ಷ, ಹದಿನೈದು ಹದಿನಾರು ವರ್ಷ ಆಗಿರ್ತಕ್ಕಂಥದ್ದು. ಅರವತ್ತು ವರ್ಷ ನೀವು ಅಧಿಕಾರದಲ್ಲಿ ಬಂದಾಗ ನೀವೇನೇನು ಮಾಡಿದ್ರಿ ಅಂತೇಳಿ ನಮಗೂ ಕೂಡ ಇತಿಹಾಸ ಗೊತ್ತಿರ್ತಕ್ಕಂಥದ್ದೇ. ಮತ ಬಾಕ್ಸ್ಗಳನ್ನೇ ನೀವೆಲ್ಲ ಅಪಹರಣ ಮಾಡ್ತಾಯಿದ್ರಿ. ಮತಗಟ್ಟೆಗೆ ನುಗ್ಗಿ ನೀವು ನೀವೇ ರಿಗ್ಗಿಂಗ್ಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಹಿಂದಿನ ಪತ್ರಿಕೆಗಳನ್ನು ತೆಗೆದು ನೋಡಿದ್ರೆ ಗೊತ್ತಾಗ್ತದೆ. ಆದರೆ ಇವತ್ತು ಎಲೆಕ್ಟ್ರಾನಿಕ್ ಮತದಲ್ಲಿ ಅವೆಲ್ಲ ಕೂಡ ನಾವು ರಾಜಕಾರಣ ಮಾಡಿರ್ತಕ್ಕಂಥವ್ರು, ಅವೆಲ್ಲ ಕೂಡ ಅಸಾಧ್ಯ. ಈಗಿರ್ತಕ್ಕಂಥ ಸಿಸ್ಟಮಲ್ಲಿ ಹಂಗೆಲ್ಲ ಮಾಡೋಕ್ಕಾಗೋದೇ ಇಲ್ಲ ಅದರಲ್ಲಿ.
ಆಳಂದದಲ್ಲಿ ಮತಕಳ್ಳತನ ಆರೋಪ ವಿಚಾರಕ್ಕೆ ಸಿಟಿ ರವಿ ಮಾತನಾಡಿದ್ರು. ಚುನಾವಣಾ ಆಯೋಗ ಒಂದು ಸಾಂವಿಧಾನಿಕ ಸಂಸ್ಥೆ, ಯಾವುದಾದರೂ ದೂರಿದ್ದಿದ್ರೆ ಅಫಿಡವಿಟ್ ಸಲ್ಲಿಸಿ ಅಂದಿದ್ರು. ನೀವು ಯಾಕೆ ಸಲ್ಲಿಕೆ ಮಾಡಲಿಲ್ಲ? ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆದ ಚುನಾವಣೆಯಲ್ಲಿ ಕೇವಲ ತೊಂಬತ್ತೆರಡರಷ್ಟು ಮಾತ್ರ ಯಶಸ್ಸು. ನಿಮ್ಮ ಸೋಲನ್ನ ಚುನಾವಣಾ ಆಯೋಗದ ಮೇಲೆ ಹಾಕ್ತಾ ಇದ್ದಾರೆ. ಇವರಿಗೆ ಯಾರ ಮೇಲೂ ನಂಬಿಕೆ ಇಲ್ಲ, ವಿವಿಧ ಇಲಾಖೆಯ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ. ಇವರು ಆಸಕ್ತರೋ ನಾಸ್ತಿಕರೋ ಆಸ್ತಿಕರೋ ನಾಸ್ತಿಕರೋ ಗೊತ್ತಿಲ್ಲ. ಇವರು ಎಲ್ಲಾ ದೇವರನ್ನ ಹೊರಗೆ ಹಾಕಿ ನೊಬೆಲ್ ಅನ್ನು ದೇವರು ಅಂದುಕೊಂಡಿದ್ದಂತೆ. ಸಮಗ್ರ ತನಿಖೆ ಆಗಲಿ, ಬಾಂಗ್ಲಾದೇಶದಿಂದ ಬಂದವರು ಎಲ್ಲ ತನಿಖೆ ಆಗಲಿ ಅಂತ ಹೇಳಿದ್ದಾರೆ.
ಚುನಾವಣಾ ಆಯೋಗ ಒಂದು ಸಾಂವಿಧಾನಿಕ ಸಂಸ್ಥೆ. ಯಾವುದಾದ್ರೂ ದೂರುಗಳಿದ್ದರೆ ಅಫಿಡವಿಟ್ ಮೂಲಕ ಸಲ್ಲಿಸಿ ಅಂತ ಹೇಳಿದರು. ಯಾಕೆ ರಾಹುಲ್ ಗಾಂಧಿಯವರು ತಾವು ಮಾಡಿದ ಆರೋಪವನ್ನು ಪ್ರಮಾಣ ಪತ್ರದ ಮೂಲಕ ದೂರಿನ ರೂಪದಲ್ಲಿ ಯಾಕೆ ಸಲ್ಲಿಸ್ತಾ ಇಲ್ಲ? ಅಂದರೆ ಹಿಟ್ ಆ್ಯಂಡ್ ರನ್ ಮಾಡೋದು ಮಾತ್ರ ಇವ್ರ ಉದ್ದೇಶನಾ?
ಅಥವಾ ತಮ್ಮ ಚುನಾವಣಾ ವೈಫಲ್ಯಕ್ಕೆ ಈಗ ನೂರಕ್ಕೂ ಹೆಚ್ಚು ಚುನಾವಣೆ ನೇತೃತ್ವ ವಹಿಸಿ ರಾಹುಲ್ ಗಾಂಧಿಯವರು ಎಂಟು ಒಂಬತ್ತು ಕಡೆ ಮಾತ್ರ ಅವ್ರ ನೇತೃತ್ವದಲ್ಲಿ ಯಶಸ್ಸು ಕಂಡಿದ್ದಾರೆ. ವೈಫಲ್ಯ ಎಷ್ಟು ಅಂದರೆ ತೊಂಬತ್ತೆರಡು ಪ್ರತಿಶತ ವೈಫಲ್ಯ. ಆ ವೈಫಲ್ಯವನ್ನು ಚುನಾವಣಾ ಆಯೋಗದ ಹೆಗಲಿಗೆ ಕಟ್ಟಕ್ಕೆ ಹೊರಟಿದ್ದಾರಾ?
ಕುರುಬರನ್ನ ಎಸ್ಟಿಗೆ ಸೇರಿಸುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸತೀಶ್ ಜಾರಕಿಹೊಳಿ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮಾತಾಡಿದ ಅವರು, ಸರ್ಕಾರ ಶಿಫಾರಸು ಮಾಡಿದ ತಕ್ಷಣ ಆಗತ್ತೆ ಅಂತ ಅನ್ಸಲ್ಲ, ಇಪ್ಪತ್ತು ವರ್ಷಗಳಿಂದ ಶಿಫಾರಸು ಸಾಕಷ್ಟಾಗಿವೆ, ಎಸ್ಟಿಗಳಿಗೆ ಆತಂಕ ಬೇಡ ಅಂತ ಹೇಳಿದ್ರು. ಎಸ್ಟಿಗೆ ಹೊಸದಾಗಿ ಸೇರಿಸಿದ್ರೆ ಮೀಸಲಾತಿ ಏರಿಸಬೇಕು, ಕೇಂದ್ರ ಸರ್ಕಾರ ಸುಮ್ಮನೆ ಏನನ್ನು ಮಾಡಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ನೋಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ಬಹಳಷ್ಟು ಶಿಫಾರಸುಗಳು ಕೇಂದ್ರ ಸರ್ಕಾರ ಹೋಗ್ತಾನೆ ಇರ್ತವೆ, ವಾಪಸ್ ಬರ್ತಾನೆ ಇರ್ತವೆ. ಇವತ್ತೇನೋ ಹೊಸದಲ್ಲ. ಎಸ್ ಟಿಯಲ್ಲಿ ಸೇರಬೇಕಾದ್ರೆ ಟ್ರೈಬಲ್ ಕ್ಯಾರೆಕ್ಟರ್ ಬೇಕು, ಅದಕ್ಕೆ ಅದಿದ್ರೆ ಮಾತ್ರ ಸೇರಿಸ್ತಾರೆ ಅಂತ ಸಾಕಷ್ಟು ಅರ್ಜಿ ಕೊಡ್ತಾರೆ ಸಮುದಾಯದವರು, ಎಲ್ಲೋ ಸಮಾವೇಶದಲ್ಲಿ ಕೊಡ್ತಾರೆ, ಸರ್ಕಾರ ಶಿಫಾರಸು ಮಾಡ್ತದೆ. ಅದು ಮಾಡಿದ ತಕ್ಷಣ ಆಗ್ತದೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಆ ಕ್ಯಾರೆಕ್ಟರ್ ಇದ್ರೆ ಖಂಡಿತ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋಲ್ಲ.
ಇನ್ನು ದಾವಣಗೆರೆಯಲ್ಲಿ ಬಳ್ಳಾರಿ ಸಂಸದ ತುಕಾರಾಂ ಮಾತನಾಡಿದ್ದಾರೆ. ಕುರುಬ ಸಮುದಾಯ ಎಸ್ಟಿ ಸೇರ್ಪಡೆಗೆ ರಾಜ್ಯ ಸರ್ಕಾರದ ಚಿಂತನೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹರಿಹರ ತಾಲೂಕಿನ ರಾಜನಹಳ್ಳಿಯ ವಾಲ್ಮೀಕಿ ಗುರುಪೀಠದಲ್ಲಿ ರಾಜ್ಯ ಮಟ್ಟದ ಮಹತ್ವದ ಸಭೆ ಮಾಡಿದ್ದು, ರಾಜಕೀಯ ಸಂಸ್ಕಾರಸ್ಥನಾಗಿ ನಾನು ಮಾತನಾಡ್ತಾ ಇದ್ದೇನೆ, ರಾಜಕೀಯ ಸಂಸ್ಕಾರ ಬೇಕು, ನಾನು ನನ್ನ ಜವಾಬ್ದಾರಿ ಅರಿತಿದ್ದೇನೆ, ನಾನು ನಿಮಗೆ ಸಂದೇಶ ಕೊಡಬೇಕು ಅಂತ ಬಂದಿದ್ದೇನೆ ಅಂತ ಹೇಳಿದರು.
ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳಿಗೆ ಬೇಸತ್ತು ಕಂಪನಿಗಳು ಬೇರೆ ಕಡೆ ಸ್ಥಳಾಂತರಕ್ಕೆ ಮುಂದಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿದರು. ನಾವು ಉತ್ತಮ ಮೂಲಭೂತ ಸೌಕರ್ಯ ಕೊಡೋದಕ್ಕೆ ಬದ್ಧವಾಗಿದ್ದೇವೆ, ಇದಕ್ಕೆ ಎಲ್ಲರ ಸಹಕಾರವೂ ಬೇಕು. ಬೆಂಗಳೂರಿನ ಮೂಲಭೂತ ಸೌಕರ್ಯ ಕುರಿತು ಸಂಬಂಧಪಟ್ಟವರ ಅಸೋಸಿಯೇಷನ್ ಸಭೆ ಮಾಡ್ತೀವಿ, ಈ ವರದಿಯನ್ನ ಸರ್ಕಾರಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕಳೆದ ಎರಡು ವರ್ಷ ಧಾರಾಕಾರ ಮಳೆ ಬರೋದ್ರಿಂದ ರಸ್ತೆಗಳು ಹಾಳಾಗಿದೆ. ಅದನ್ನ ಡಿ ಕೆ ಶಿವಕುಮಾರ್ ಅವರು ಒಪ್ಕೊಂಡು ಅದಕ್ಕೆ ಒಂದು ವಿಶೇಷ ಅಭಿಯಾನ ಮಾಡಿಬಿಟ್ಟು ಈಗಾಗಲೇ ನಾಲ್ಕು ಸಾವಿರ ಗುಂಡುಗಳನ್ನು ಐಡೆಂಟಿಫೈ ಮಾಡಿ ಮುಚ್ಚಿ ಮುಚ್ಚಿದ್ದಾರೆ. It's a work in progress, ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ನಮ್ಮ ಕರ್ತವ್ಯ ಇದೆ, ನಮ್ಮ ಜವಾಬ್ದಾರಿ ಇದೆ. ನಾವು ಮೈ ಮೇಲೆ ಎಣ್ಣೆ ಹಾಕೊಂಡು ನಾವು ಜ ನಮ್ಮ ಜವಾಬ್ದಾರಿಯಿಂದ ಜಾರ್ಕೊಳಕ್ಕೆ ಆಗಲ್ಲ. It is our duty to give better infrastructure, we will give infrastructure, better infrastructure. ನಮ್ದೇನಪ್ಪ ಅಂದರೆ ನಮಗೆ ಹೆಚ್ಚು ಸಹಕಾರ ಕೂಡ ನಮಗೆ ಎಲ್ಲ ಕಡೆಯಿಂದ ಬೇಕಾಗ್ತದೆ. ಕಳೆದ ಎರಡು ವರ್ಷ ಧಾರಾಕಾರ ಮಳೆ ಬರೋದ್ರಿಂದ.
ಇವತ್ತು ರಾತ್ರಿ ಬೆಂಗಳೂರಲ್ಲಿ ಬಿಜೆಪಿ ಕೋರ್ ಕಮಿಟಿ ಸಭೆ ಆಯೋಜನೆ ಮಾಡಿದೆ. ಯಲಹಂಕದ ಖಾಸಗಿ ರೆಸಾರ್ಟ್ ಅಲ್ಲಿ ಬಿಜೆಪಿ ಚಿಂತನಾ ಸಭೆ ನಡೀತಾ ನಡೆಯುತ್ತೆ. ಚಿಂತನಾ ಸಭೆಯ ಉದ್ಘಾಟನಾ ಭಾಷಣದಲ್ಲಿ ಮೋದಿ ಸರ್ಕಾರ ಬಂದ ನಂತರದ ಪರಿಸ್ಥಿತಿಯನ್ನ ಪ್ರಸ್ತಾಪಿಸಿದ್ದಾರೆ ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್. ಎರಡ್ ಸಾವಿರದ ಹದಿನಾಲ್ಕರ ಬಳಿಕ ಬಿಜೆಪಿ ಬೆಳೆದ ರೀತಿ, ಮೋದಿ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಭಾಷಣದಲ್ಲಿ ಪ್ರಸ್ತಾಪಿಸಿದ್ದಾರೆ ಪ್ರಧಾನ್.
ಧರ್ಮಸ್ಥಳದ ಬಂಗ್ಲೆಗುಡ್ಡದಲ್ಲಿ ಎಸ್ಐಟಿ ಶೋಧ ನಡೆಸಲಾಗಿದೆ. ಸೌಜನ್ಯ ಮಾವ ವಿಠಲಗೌಡ ನೀಡಿದ ಹೇಳಿಕೆ ಹಿನ್ನೆಲೆಯಲ್ಲಿ ಎರಡನೇ ದಿನವಾದ ಇವತ್ತು ಶೋಧ ಕಾರ್ಯ ನಡೆಸಲಾಯಿತು. ನಿನ್ನೆ ಬರೋಬ್ಬರಿ ಐದು ಎಕರೆ ಜಾಗದಲ್ಲಿ ಶೋಧ ನಡೆಸಲಾಗಿತ್ತು. ಇವತ್ತು ಮತ್ತೆ ಐದಾರು ಎಕರೆ ಜಾಗದಲ್ಲಿ ಶೋಧ ಕಾರ್ಯ ನಡೆದಿದೆ. ಸ್ಥಳದಲ್ಲಿ ಅರಣ್ಯ ಇಲಾಖೆ, ಸೋಕೋ ಟೀಮ್, ಕಂದಾಯ, ಫಾರೆನ್ಸಿಕ್ ಸೇರಿದಂಗೆ ಅಧಿಕಾರಿಗಳ ತಂಡ ಆಗಮಿಸದೆ ಶೋಧ ಮಾಡಿತು. ನಿನ್ನೆ ಎರಡೂ ಜಾಗ ಗುರುತಿಸಿದ್ದು, ಅಲ್ಲಿರೋ ಅಸ್ಥಿ ಪಂಜರದ ಬಗ್ಗೆ ಇವತ್ತು ಮಹಜರು ನಡೆಸಿ ವಾಪಸ್ಸಾಗಲಾಗಿದೆ.
ವಿಠಲ್ಗೌಡ ಹೇಳಿಕೆಯಂತೆ ಬಂಗ್ಲೆಗುಡ್ಡದಲ್ಲಿ ಮಹಜರು ನಡೀತಾ ಇದ್ರೆ ಇತ್ತ ಸೌಜನ್ಯ ಮಾವ ವಿಠಲ್ಗೌಡ ವಿರುದ್ಧ ಧರ್ಮಸ್ಥಳ ಗ್ರಾಮಸ್ಥರು ಎಸ್ಐಟಿಗೆ ದೂರು ಕೊಟ್ಟಿದ್ದಾರೆ. ವಿಚಾರಣೆ ಮುಗಿಸಿ ಹೊರಬಂದು ವಿಡಿಯೋ ಹರಿಬಿಟ್ಟ ಹಿನ್ನೆಲೆ ಸಂದೀಪ್ ರೈ ಅನ್ನೋರು ದೂರು ಕೊಟ್ಟಿದ್ದು, ಸಾಕ್ಷ್ಯ ನಾಶ ಮಾಡಲು ಹಾಗೂ ತನಿಖೆಯ ಹಾದಿ ತಪ್ಪಿಸಲು ಷಡ್ಯಂತ್ರ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ವಿಠಲ್ಗೌಡ ವಿರುದ್ಧದ ತನಿಖೆ ನಡೆಸುವಂತೆ ಕೊಟ್ಟಂತಹ ದೂರನ್ನ ಬೆಳ್ತಂಗಡಿ ಎಸ್ಐಟಿ ಅಧಿಕಾರಿಗಳು ಸ್ವೀಕರಿಸಿದ್ದಾರೆ.
ಗೌಡ ಅಂತ ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಎಸ್ ಐ ಟಿ ರಚನೆ ಆದದ್ದು ಒಬ್ಬ ಅನಾಮಿಕ ವ್ಯಕ್ತಿಯ ಒಂದು ಹೇಳಿಕೆಯ ಆಧಾರದ ಮೇಲೆ. ನಂತರದಲ್ಲಿ ಆತ ಆತನ ಹೆಸರು ಬರ್ತದೆ ಚಿನ್ನಯ್ಯ ಅಂತೇಳಿ. ಆ ಪ್ರಕರಣದಲ್ಲಿ ಬುರುಡೆ ತಂದು ಕೊಟ್ಟ ವ್ಯಕ್ತಿ ವಿಠಲಗೌಡ ಅನ್ನುವನು ನಂತರದಲ್ಲಿ ಇದಕ್ಕೆ ತನಿಖೆಗೆ ಹಾಜರಾಗ್ತಾನೆ. ಆತನ ತನಿಖೆ ಆಗ್ತಾ ಇರುವ ಸಂದರ್ಭದಲ್ಲಿ ಅವ ವಿಡಿಯೋ ಮಾಡಿ ಬಿಡೋದು, ಅದು ಎಸ್ ಐ ಟಿ ಭಾಗವ? ಎಸ್ ಐ ಟಿ ಅವರು ಹೇಳಿದಾರ ಈಗ ವಿಡಿಯೋ ಮಾಡಿ ಬಿಡು ಕೊಡುವಂತ? ಇಲ್ಲ ತಾನೆ. ಎಸ್ ಐ ಟಿ ತನಿಖೆಯನ್ನು ಹಾದಿ ತಪ್ಪಿಸಲಿಕ್ಕೆ ಅಂತ ನಮ್ಮ ಭಾವನೆ ಅದು. ನಾವು ಅದರ ವಿರುದ್ಧ ಕಂಪ್ಲೇಂಟ್ ಕೊಟ್ಟದ್ದು. ಈ ವ್ಯಕ್ತಿಯ ಹಿಂದೆ ಬಹಳಷ್ಟು ಜನರಿದ್ದಾರೆ ಅನ್ನೋ ಒಂದು ಅನುಮಾನ ನಮಗೆ ಮೂಡ್ತಾ ಇದೆ.
ಧರ್ಮಸ್ಥಳ ಬುರುಡೆ ಪ್ರಕರಣದ ಆರೋಪಿ ಚಿನ್ನಯ್ಯ ಜಡ್ಜ್ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆ ದಾಖಲಿಸಿದ್ದಾನೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಸೆಕ್ಷನ್ ಒಂದೂರ ಎಂಬತ್ಮೂರರ ಅಡಿ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಹೇಳಿಕೆ ದಾಖಲಿಸಿದ್ದ. ಶಿವಮೊಗ್ಗ ಜೈಲಿಂದ ಚಿನ್ನಯ್ಯನನ್ನ ಕೋರ್ಟ್ಗೆ ಪೊಲೀಸರು ಕರೆತಂದಿದ್ರು.
ಧರ್ಮಸ್ಥಳ ಪ್ರಕರಣ ವಿಚಾರವಾಗಿ ಸಿಎಂ ಕಾನೂನು ಸಲಹೆಗಾರ ಶಾಸಕ ಪೊನ್ನಣ್ಣ ಪ್ರತಿಕ್ರಿಯಿಸಿದ್ದಾರೆ. ಈಗ ಎಸ್ಐಟಿ ತನಿಖೆ ನಡೀತಾ ಇದೆ, ತನಿಖೆಯ ವರದಿ ಇನ್ನೂ ಬಂದಿಲ್ಲ, ದೂರು ಕೊಟ್ಟವರ ಬಗ್ಗೆ ತನಿಖೆ ನಡೀತಾ ಇದೆ, ತನಿಖೆ ಮೂಲಕ ಎಲ್ಲವೂ ಹೊರಬರುತ್ತೆ, ಧರ್ಮದ ಬಣ್ಣ ಕಟ್ಟೋದು ಸರಿಯಲ್ಲ, ಸರ್ಕಾರ ಕೂಡ ತನಿಖೆಯ ಮೇಲೆ ಪ್ರಭಾವ ಬೀರ್ತಾ ಇಲ್ಲ ಅಂತ ಹೇಳಿದ್ರು.
ಇದು ಈಗ ತನಿಖೆ ನಡೀತಾ ಇದೆ. ಸರ್ಕಾರಕ್ಕೆ ವರದಿ ಸಲ್ಲಿಸುವಂಥ ಪ್ರಮೇಯ ಬರೋದಿಲ್ಲ, ಕೋರ್ಟಿಗೆ ಸಲ್ಲಿಸಬೇಕಾಗುತ್ತೆ. ಅಂತ ಕೊಟ್ಟಿರುವಂಥ ದೂರಿನಲ್ಲಿ ಅಷ್ಟು ಸತ್ಯಾಂಶ ಇಲ್ಲ ಅಂತ ಬಹುಶಃ ಈಗ ಹೊರಗೆ ಬಂದಿರುವಂಥದ್ದು. ನಾನೇನು ತನಿಖೆ ವರದಿ ನೋಡಲಿಲ್ಲ, ಹೊರಗೆ ಬಂದಿರುವಂಥದ್ದು. ಸತ್ಯಾಂಶ ಇಲ್ಲ ಅಂದ ತಕ್ಷಣ ಏನು ಮಾಡಬೇಕು? ಪೊಲೀಸ್ ತನಿಖೆ ಸಂಸ್ಥೆ ಯಾರು ದೂರು ನೀಡಿದ್ದಾರೆ, ಅವ್ರು ಸುಳ್ಳು ಹೇಳ್ತಾ ಇದ್ದಾರಾ, ಏನು ಇದ್ರ ಹಿಂದೆ ಷಡ್ಯಂತ್ರ ಇದೆಯಾ, ಏನು ಕಾನ್ಸ್ಪಿರಸಿ ಇದೆಯಾ ಅಂತ ಹೇಳೋದು ನೋಡಬೇಕು. ಮಾಡಿದ್ದಾರೆ. ಇಮಿಡಿಯೇಟ್ಲಿ ಅವ್ರ ಮೇಲೆ ಕ್ರಮ ಜರುಗಿಸಿ ಅವನನ್ನು ಅರೆಸ್ಟ್ ಮಾಡಿ ಅವನ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿ, ಇಲ್ಲಿ ಕೆಲವು ಬೆಂಗಳೂರಿನಲ್ಲಿ ಇದಕ್ಕೆಲ್ಲ ಪಾತ್ರ ಆಡಿರೋರೆಲ್ಲರನ್ನೂ ಸ್ಟೇಟ್ಮೆಂಟ್ಗಳೆಲ್ಲ ರೆಕಾರ್ಡ್ ಮಾಡಿ ಕ್ರಮ ಜರುಗಿಸ್ತಾ ಇದ್ದಾರೆ.
ಮಾಲೂರು ಬಳಿಕ ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿಗೆ ಶಾಸಕ ಸ್ಥಾನ ಅನರ್ಹ ಭೀತಿ ಶುರುವಾಗಿದೆ. ಈ ಕುರಿತು ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರಗೌಡ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದ ಅವರು, ಕೆಲವೇ ದಿನಗಳಲ್ಲಿ ಮತ್ತೊಬ್ಬ ಕೈ ಶಾಸಕ ಅನರ್ಹರಾಗುವ ಸಾಧ್ಯತೆ ಇದೆ. ನಾಮಪತ್ರ ಸಲ್ಲಿಕೆ ವೇಳೆ ಆಸ್ತಿ ಬಗ್ಗೆ ತಪ್ಪು ಮಾಹಿತಿ ನೀಡಿರುವ ಬಗ್ಗೆ ದೂರು ದಾಖಲಾಗಿದೆ. ಕಾಂಗ್ರೆಸ್ನಲ್ಲಿ ಓಟ್ ಚೋರ್ನಲ್ಲಿ ಗೆದ್ದಿರುವ ಎರಡು ವಿಕೆಟ್ ಪತನವಾಗಲಿವೆ ಅಂತ ರಾಮಚಂದ್ರಗೌಡ ಹೇಳಿದ್ದಾರೆ.
ಮತವನ್ನ ಯಾವ ಮಾತು ಯಾವ ಥರ ತಿದ್ದಿ ಅವರು ಒಂದು ಗ- ಸೋತಿರೋ ವ್ಯಕ್ತಿನ ಗೆದ್ದಿದೆ ಅಂತ ಮಾಡಿರ್ತಕ್ಕಂಥದ್ದು ಇವತ್ತು ಕೋರ್ಟಲ್ಲಿ ನಿರ್ಧಾರ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಇವತ್ತು ಮಾಲೂರು ಕ- ಕೋಲಾರ ಜಿಲ್ಲೆಯಲ್ಲಿ ಒಂದು ವಿಕೆಟು ಎದುರ್ತಕ್ಕಂಥದ್ದು seventy five percent hundred percent ಇವತ್ತು ಬಿ ಜೆ ಪಿಯ ಎಮ್ ಎಲ್ ಎ ಆಗ್ತಾರೆ. ನಮ್ಮ ಬಾಗೇಪಲ್ಲಿಯಲ್ಲಿ ಇವತ್ತು ಮುನ್ರಾಜು ಅವರು ಸತತ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟದಲ್ಲಿ ಮುನ್ರಾಜು ಅವರಿಗೆ ಜಯ ಸಿಕ್ಕೋದು ಕಾಣಿಸ್ತಾ ಇದೆ. ಕೋಲಾರದಲ್ಲೊಂದು.
ಬೆಂಗಳೂರಲ್ಲಿ ಕಾಲೇಜು ವಿದ್ಯಾರ್ಥಿಗಳ ನಡುವೆ ಮಾರಾಮಾರಿ ನಡೆದಿದೆ. ಬೆಂಗಳೂರು ಹೊರವಲಯದ ಅವಲಹಳ್ಳಿ ಬಳಿ ವಿದ್ಯಾರ್ಥಿಗಳು ಕೈ ಕೈ ಮಿಲಾಯಿಸಿದ್ದಾರೆ. ವಿದ್ಯಾರ್ಥಿಗಳ ಹೊಡಿಬಡಿ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅವಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಅವಲಹಳ್ಳಿಯ ಖಾಸಗಿ ಕಾಲೇಜು ಮುಂಭಾಗ ಘಟನೆ ನಡೆದಿದ್ದು, ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ತಪ್ಪೊಪ್ಪಿಗೆ ಪತ್ರ ಬರೆಸಿಕೊಂಡು ಕಳಿಸಿದ್ದಾರೆ ಪೊಲೀಸರು.
ಕೋಲಾರದಲ್ಲಿ ವಕೀಲನ ಮೇಲೆ ಡೆಡ್ಲಿ ಅಟ್ಯಾಕ್ ಆಗಿದೆ. ರಾಷ್ಟ್ರೀಯ ಲೋಕ್ ಅದಾಲತ್ತಲ್ಲಿ ಇಬ್ಬರು ವಕೀಲರ ಮಧ್ಯೆನೇ ಗಲಾಟೆ ನಡೆದಿದ್ದು, ಆಸ್ಪತ್ರೆಗೆ ದಾಖಲಾಗೋದಕ್ಕೆ ಬಂದ ವಕೀಲನ ಮೇಲೆ ಮತ್ತೆ ಹಲ್ಲೆ ಮಾಡಲಾಗಿದೆ. ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆ ಎದುರು ಈ ಘಟನೆ ನಡೆದಿದೆ. ಸೆಪ್ಟೆಂಬರ್ ಹದಿಮೂರರಂದು ಬಂಗಾರಪೇಟೆ ನ್ಯಾಯಾಲಯದಲ್ಲಿ ಆಯೋಜನೆ ಮಾಡಿದ್ದ ಅದಾಲತ್ ಕಾರ್ಯಕ್ರಮದಲ್ಲಿ ಗಲಾಟೆಯಾಗಿತ್ತು.
ಕ್ರಿಸ್ಮಸ್ ರಜೆಗಾಗಿ ದಸರಾ ರಜೆ ಕಡಿತಗೊಳಿಸಿರುವುದಕ್ಕೆ ಹುಬ್ಬಳ್ಳಿಯಲ್ಲಿ ಶ್ರೀರಾಮಸೇನೆ ಸಂಘಟನೆ ಆಕ್ರೋಶ ವ್ಯಕ್ತಪಡಿಸಿದೆ. ಶಾಲೆಗಳಿಗೆ ದಸರಾ ರಜೆ ತಪ್ಪಿಸಿ ಹಿಂದೂಗಳ ಭಾವನೆಗೆ ಧಕ್ಕೆ ತರಲಾಗ್ತಾ ಇದೆ. ಕ್ರಿಸ್ಮಸ್ ವೇಳೆ ಕೊಡುವ ರಜೆಗಳನ್ನು ರದ್ದುಗೊಳಿಸಬೇಕು ಅಂತ ಹುಬ್ಬಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಶ್ರೀರಾಮಸೇನೆ ಮನವಿ ಮಾಡಿತು. ಕ್ರಿಸ್ಮಸ್ ರಜೆ ಕೊಡುವ ಶಾಲೆಗಳ ಮುಂದೆ ಧರಣಿ ಕೂಡುವುದಾಗಿಯೂ ಎಚ್ಚರಿಸಿದೆ.
ಚಾಮರಾಜನಗರದಲ್ಲಿ ರೈತರಿಗೆ ಮೋಸ ಮಾಡಲಾಗಿದೆ. ವ್ಯಾಪಾರಿಯ ಲಾರಿಯನ್ನು ಅಡ್ಡಗಟ್ಟಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ರೇಚಂಬಳ್ಳಿ ಗ್ರಾಮದಲ್ಲಿ ರೈತರಿಂದ ಮುಸುಕಿನ ಜೋಳ ಖರೀದಿ ಮಾಡ್ತಾ ಇದ್ದ ವ್ಯಾಪಾರಿ ಅರವತ್ತು ಕೆಜಿ ಅಂತ ತೋರಿಸಿ ಅರವತ್ತೆಂಟು ಕೆಜಿ ತೂಕ ತಗೊಂಡು ಮೋ ತಗೊಂಡು ಮೋಸ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಒಂದೊಂದು ಚೀಲಕ್ಕೂ ಎಂಟು ಕೆಜಿ ವಂಚನೆ ಮಾಡಿದ್ದಾರೆ. ರೈತರಿಗೆ ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ ಲಾರಿಯನ್ನೇ ತಡೆಗಟ್ಟಿ ಆಕ್ರೋಶ ಹೊರಹಾಕಿದ್ದಾರೆ. ಲಾರಿ ಬಿಟ್ಟು ವ್ಯಾಪಾರಿ ಹಾಗೂ ಲೋಡರ್ಸ್ ಪರಾರಿಯಾಗಿದ್ದಾರೆ.
ಹಿಂದುಳಿದ ವರ್ಗದ ಶಕ್ತಿ ಪ್ರದರ್ಶನಕ್ಕೆ ರಾಮನಗರದಲ್ಲಿ ವೇದಿಕೆ ರೆಡಿಯಾಗ್ತಾ ಇದೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರದಲ್ಲಿ ದೇವರಾಜು ಅರಸು ಅವರ ನೂರ ಹತ್ತನೇ ಜಯಂತಿ ಆಚರಣೆ ಪ್ರಯುಕ್ತ ಹಿಂದುಳಿದ ವರ್ಗದ ಶಕ್ತಿ ಪ್ರದರ್ಶನ ಮಾಡಲು ಯೋಜನೆ ರೆಡಿಯಾಗಿದೆ. ರಾಮನಗರ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬೃಹತ್ ಸಮಾವೇಶ ಮಾಡಲಾಗ್ತಿದ್ದು, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿ ಹಲವರು ಭಾಗಿಯಾಗಲಿದ್ದಾರೆ.
ಬಿಗ್ ಬಾಸ್ ಸ್ಪರ್ಧಿ ರಂಜಿತ್ ಮೇಲೆ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ರಂಜಿತ್ ಬಾವ ಜಗದೀಶ್ ದೂರು ಕೊಟ್ಟಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಅಮೃತಹಳ್ಳಿಯ ಫ್ಲಾಟ್ ಒಂದರಲ್ಲಿ ಜಗದೀಶ್ ಕುಟುಂಬ ವಾಸವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಿಂದ ಇದೇ ಫ್ಲಾಟ್ನಲ್ಲಿ ಅಕ್ಕ ಭಾವನ ಜೊತೆ ರಂಜಿತ್ ವಾಸ ಇದ್ರಂತೆ. ಇದೀಗ ಮನೆ ನಂದು ಅಂತ ಅಕ್ಕ ತಮ್ಮನ ನಡುವೆ ಗಲಾಟೆಯಾಗಿದೆ. ಮನೆ ಬಿಟ್ಟು ಹೋಗದೆ ನಂದೇ ಮನೆ ಅಂತ ರಂಜಿತ್ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ದೂರು ದಾಖಲಾಗಿದೆ. ದೂರು ದಾಖಲಾದ ಬೆನ್ನಲ್ಲೇ ರಂಜಿತ್ ಅವರನ್ನ ಠಾಣೆಗೆ ಕರೆಸಿರುವ ಪೊಲೀಸರು ಮತ್ತೊಮ್ಮೆ ಗಲಾಟೆ ಮಾಡಿಕೊಳ್ಳಬಾರದು ಅಂತ ಸೂಚನೆ ಕೊಟ್ಟಿದ್ದಾರೆ.
ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ವಿಚಾರವಾಗಿ ರಾಜ್ಯದಲ್ಲಿ ದಂಗಲ್ ನಡೀತಾ ಇದೆ. ಮೊನ್ನೆಯಷ್ಟೇ ಹೈಕೋರ್ಟ್ ನೀಡಿದ್ದ ಆದೇಶ ಪ್ರಶ್ನಿಸಿ ಎಚ್ ಎಸ್ ಗೌರವ್ ಅನ್ನೋರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ದಸರಾ ಉದ್ಘಾಟನೆಯಲ್ಲಿ ಹಿಂದೂಯೇತರ ವ್ಯಕ್ತಿ ಭಾಗವಹಿಸ್ತಾ ಇರೋದ್ರಿಂದ ಯಾವುದೇ ಸಂವಿಧಾನಿಕ ಹಕ್ಕಿನ ಉಲ್ಲಂಘನೆಯಾಗಿಲ್ಲ ಅಂತ ಹೈಕೋರ್ಟ್ ಹೇಳಿತ್ತು. ಈ ಬೆನ್ನಲ್ಲೇ ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಎಚ್ ಎಸ್ ಗೌರವ್ ಅರ್ಜಿ ಸಲ್ಲಿಸಿದ್ದಾರೆ. ನಾಳೆಯೇ ಸುಪ್ರೀಂ ಕೋರ್ಟ್ ವಿಚಾರಣೆ ಕೈಗೆತ್ತಿಕೊಳ್ಳಲಿದೆ.
ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಇವತ್ತು ಇದ್ದಿದ್ರೆ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಬೇಕಾಗಿತ್ತು. ವಿಷ್ಣುವರ್ಧನ್ ಅವರ ಜನ್ಮದಿನವನ್ನು ಅವರ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಿಸಿದ್ದಾರೆ.